ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತಂತ ನೋಡೋಣ. ಇವತ್ತು ಹ್ಯೂಜ್ Gap Down ಆಗಿದೆ ಮತ್ತು ಒಂದು ಒಳ್ಳೆ ನಂಬರಿಂದ ಕೆಳಗೆ ಬಂದಿದೆ. ಸೊ ನಾಳಿದ್ದು ಅಯೋಧ್ಯೆ ರಾಮಂದು ಪ್ರತಿಷ್ಠೆಯ ದಿವಸ, ಅದೇ ಡೇಟನ್ನು ಇಲ್ಲಿ ನಾವು ಇವತ್ತು ಆಲ್ ಟೈಮ್ ಹೈಯಲ್ಲಿ ನೋಡ್ಬೋದು. ಅಂದರೆ 22,214, ಇದು ಆಲ್ ಟೈಮ್ ಹೈ 22,214. ನೀವು ಅದನ್ನು ನೋಡಿದ್ರೆ 22 01 22 1 24, ಅಂದರೆ ರಾಮಂದು ಜನ್ಮಭೂಮಿ ಪ್ರತಿಷ್ಠೆಯ ದಿವಸನ ಆಲ್ ಟೈಮ್ ಹೈ ಮಾಡಿಟ್ಟಿದೆ. ಇದು ಫ್ಯಾನ್ಸಿ ನಂಬರ್. ಸೊ ಫ್ಯಾನ್ಸಿ ನಂಬರಲ್ಲೇ ಅದನ್ನು ಯೂ ಟರ್ನ್ ಮಾಡಿಸಿದ್ದಾರೆ. ಸೊ ಅದು ನಾವು ಇಲ್ಲಿ ನೋಡ್ಬೋದು. ಸೊ ಅದಕ್ಕೋಸ್ಕರ ಇವತ್ತು ಇಷ್ಟು ದೊಡ್ಡ ಗ್ಯಾಪ್ ಡೌನು, ಅದೇ ರೀಸನ್ ಅಲ್ಲ, it's just A ವಿಷಯ ನಿಮ್ಗೆ ಹೇಳಿದ್ದು. ಅಲ್ಲಿಂದ ಬಿದ್ದಂಥ ಮಾರ್ಕೆಟ್ ಇವತ್ತು ಹ್ಯೂಜ್ Gap Down ಆಗಿದೆ. ಸೊ ಹ್ಯೂಜ್ Gap Down ಆಗಲಿ, ಗ್ಯಾಪ್ ಅಪ್ ಆಗಲಿ, ಫ್ಲ್ಯಾಟ್ ಆಗಲಿ, ಏನೇ ಆಗಲಿ, ನಮ್ಮ ಲೈನ್ಸ್ ಇದೆಯಲ್ಲ, ಸೊ ನಮಗೇನು ಟೆನ್ಷನ್ ಇಲ್ಲ. ಸೊ ಮತ್ತು ನಾವು ಮಾಡೋಕೆ ಹೊರಟಿದ್ದು intraday. ನಾವು ಯಾವುದೇ ರೀತಿಯ ಕ್ಯಾರಿ ಫಾರ್ವರ್ಡನ್ನು ತಗೊಂಡೋಗೋದಿಲ್ಲ. ಸೊ ಕ್ಯಾರಿ ಫಾರ್ವರ್ಡ್ ತಗೊಂಡು ನಿದ್ದೆ ಹಾಳು ಮಾಡ್ಕೊಳ್ಳೋವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ನಾವು ಆವತ್ತಿಂದ ಆವತ್ತು ಬೆಳಗ್ಗೆ ಬರ್ತೀವಿ, ನಮ್ಮ ಸೆಟಪ್ಗೆ ಯಾವ್ದು ಬರುತ್ತೋ ನಾವು ಅದನ್ನು ಮಾಡ್ತೀವಿ. ಸೊ ಇವತ್ತೇನಾಯಿತು, gap down. So gap down ಅಂದ ತಕ್ಷಣ ನಮ್ಮದು gap down theory. Gap down theory ಅಂದ ತಕ್ಷಣ ನಾವೇನು ಮಾಡ್ತೀವಿ, ಲೈನ್ಸ್ಗಳೆಲ್ಲ ಬೆಳಿಗ್ಗೆನೇ ಪ್ರೊವೈಡ್ ಮಾಡಿಟ್ಟಿರ್ತೀವಿ. ಸೊ that ಎಲ್ಲರಿಗೂ ಪ್ರೀಮಿಯಂ ಗ್ರೂಪಲ್ಲಿ ಲೈನ್ಸ್ ಬಂದಿದೆ. ಅದಾದ ನಂತರ ಆಪ್ಷನ್ಸ್ದು ನಾವು ಲೈನ್ಸನ್ನು ಕಳಿಸಿಕೊಟ್ಟಿರ್ತೀವಿ. ಅದಾದ ನಂತರ ಎಲ್ಲರೂ ಸಹ ಪಿ ಸೈಡಲ್ಲಿ ಗಮನ ಕೊಟ್ಕೊಂಡು ಕೂತಿದ್ವಿ ನಾವು, ಕರೆಕ್ಟಾ? ಅದರಿಂದಾಗಿ ಕೆಲವರೆಲ್ಲ ಒಳ್ಳೆ ಇನ್ಕಮು ಮಾಡಿದ್ದಾರೆ. ಜೊತೆಗೆ ಅವರು ಸ್ಕ್ರೀನ್ಶಾಟ್ ಎಲ್ಲ ಕಳಿಸಿದ್ದಾರೆ. ಸ್ಕ್ರೀನ್ಶಾಟ್ ಎಲ್ಲ ತೋರ್ಸೋಕ್ಕೆ ಹೋಗೋದಿಲ್ಲ, ಬೇಡ. ಯಾಕೆಂದರೆ ಯಾರೂ ಸಹ ಲಾಸ್ ಆಗಿಲ್ಲ, ಅದು ತುಂಬ ದೊಡ್ಡ ವಿಷಯ. ಅದು ಒಳ್ಳೆ ವಿಷಯ ಏನಂತ ಹೇಳಿದ್ರೆ, ಲಾಸ್ ಮಾಡ್ಕೊಳ್ಳಿಲ್ಲ ಅಂದರೂ it's A good. ಯಾಕೆಂದರೆ 10 rupees saved is 10 rupees earned ಅಂತ ಹೇಳ್ತಾರೆ. 10 ರೂಪಾಯಿ ಸಂಪಾದನೆ ಮಾಡೋದಕ್ಕಿಂತ 10 ರೂಪಾಯಿ ಉಳಿಸಿದ್ರು 10 ರೂಪಾಯಿ ಸಂಪಾದನೆ ಮಾಡಿದ್ದಕ್ಕೆ ಸಮ, ಕರೆಕ್ಟ್ ಅಲ್ವಾ? ಸೊ ಆ ರೀತಿಯಲ್ಲಿ ಇವತ್ತಿತ್ತು. ಸೊ ಗ್ಯಾಪ್ ಡೌನ್ ಆಯಿತು. ಸೊ ಗ್ಯಾಪ್ ಡೌನ್ ಆಗ್ತಿದ್ದ ಹಾಗೆಯೇ ನಾವೇನು ಮಾಡ್ತೀವಿ, ಝೋನ್ ಮಾರ್ಕಿಂಗ್ ಮಾಡ್ತೀವಿ. ಸೊ ಝೋನ್ ಮಾರ್ಕಿಂಗಲ್ಲಿ ನಮಗೆ ಈಗ ಮೇಯ್ನಾಗಿ ಈಗ 1 hour zone ಇಲ್ಲಿಂದ ಇಲ್ಲಿವರೆಗಿದೆ. Okay, done. ನಂತರ ಏನಾಯಿತು, ನಂತರ ಕೆಳಗಿನ ಝೋನ್. ಸೊ ಕೆಳಗಿನ ಝೋನ್ ಒಂದೇ ಕ್ಯಾಂಡಲ್ ಇರೋದ್ರಿಂದ ಅಲ್ಲಿ ಒಂದು ಝೋನ್ ಆಯಿತು. Okay, fine. So ಏನಾಗಿದೆ ನೋಡಿ, ಮಾರ್ಕೆಟ್ ಎಷ್ಟು ಕ್ಲೀನಾಗಿ ಕ್ಲಿಯರಾಗಿ ಅಲ್ಲಿಂದ ರಿವರ್ಸಲ್ ಆಗಿ 1 ಅವರ್ ಝೋನ್ ಆದ ನಂತರ ಅಲ್ಲಿಂದ ರಿವರ್ಸ್ ಆಗಿ ಬಿದ್ದಂಥ ಮಾರ್ಕೆಟ್ ಇಲ್ಲಿವರೆಗೆ ಬಿದ್ದಿದೆ. ಅದನ್ನು ನಾವು ಆಪ್ಷನ್ಸಲ್ಲೂ ನೋಡ್ಬೋದು. ಆಪ್ಷನ್ಸಲ್ಲಿ ನೋಡಿದಾಗ ನೋಡಿ, ನಿಮ್ಗೆ ಆಪ್ಷನ್ಸಲ್ಲಿ ನೋಡಿದಾಗ ನೋಡಿ, ನಮ್ಮ ಲೈನ್ಸ್ಗಳೆಲ್ಲ ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಅಂತ. ಸೊ ನಾವು ಇಲ್ಲಿ ಏನು ಮಾಡ್ತೀವಿ, ನಾವು ಝೋನ್ ಮಾರ್ಕಿಂಗ್ ಮಾಡ್ತೀವಿ. ಝೋನ್ ಮಾರ್ಕಿಂಗ್ ಮಾಡಿದಾಗ 1 ಅವರ್ ಝೋನ್ ಇಲ್ಲಿಂದ ಇಲ್ಲಿವರೆಗೆ ಇದೆ, ಓಕೆನಾ? ಇಲ್ಲಿವರೆಗೆ ಝೋನ್ ಮಾರ್ಕಿಂಗ್ ಇದೆ. ಸೊ ಅಪ್ಪರ್ ಝೋನನ್ನು ಇಲ್ಲಿಂದ ಇಲ್ಲಿವರೆಗೂ ಮಾರ್ಕ್ ಮಾಡ್ತೀವಿ. ಸೊ ಇಲ್ಲಿವರೆಗೆ ಇದೆ ಝೋನ್. Okay, fine. So ಏನಾಯಿತು, ನಾವು ಸ್ಟೂಡೆಂಟ್ ಏನು ಮಾಡ್ತಾರೆ, ಇಲ್ಲೇ ತಗೊಳ್ತಾರೆ. ಈ ರೆಡ್ ಕ್ಯಾಂಡಲ್ ಅಂದರೆ 10 ಗಂಟೆ ಕ್ಯಾಂಡಲಲ್ಲಿ ಎಂಟ್ರಿ ತಗೊಳ್ಬೋದು. ಸೊ 10 ಗಂಟೆ ಕ್ಯಾಂಡಲಲ್ಲಿ ಎಂಟ್ರಿ ತಗೊಂಡಿದ್ದಾರೆ 45ಅಲ್ಲಿ. 45ಅಲ್ಲಿ ತಗೊಂಡವ್ರಿಗೆ 20 ಪಾಯಿಂಟ್ಸ್ ಅಂದರೆ 65 ಬರಬೇಕು. ನೋಡಿ, ನೆಕ್ಸ್ಟ್ ಕ್ಯಾಂಡಲಲ್ಲಿ 65 ಕೊಟ್ಟಾಯಿತು.
1 ಅವರ್ ಝೋನಿನ ಟಾಪಿಗೆ ಬಂದಾಯಿತು, ನಮ್ಮ ಟ್ರೇಡ್ ಬೆಳಿಗ್ಗೆನೇ ಎಕ್ಸಿಟ್ ಆಗಿ ಆಯಿತು. ಏನಾದರೂ ಏನಂತೆ, ಗ್ಯಾಪ್ ಡೌನ್ ಆಗಲಿ, ಗ್ಯಾಪ್ ಅಪ್ ಆಗಲಿ, ಫ್ಲ್ಯಾಟ್ ಆಗಲಿ, ಯಾವುದಾದ್ರೂ ಏನಂತೆ, ನಮಗೆ ಬೇಕಾಗಿರೋ 20 ಪಾಯಿಂಟ್ಸನ್ನು ಇಲ್ಲಿ ಕೊಟ್ಟಾಯಿತು. ಅದಾದ ನಂತರ ನಾವು ನೋಡಿ ಸೆಕೆಂಡ್ ಆಫ್ ಥಿಯರಿ, ಅಂದರೆ ಮಧ್ಯಾಹ್ನ 12:30 1 ಗಂಟೆವರೆಗೂ ನಾವು ಯಾವುದನ್ನು ಮಾಡೋದಿಲ್ಲ. ಅದಾದ ನಂತರ ಬಂದಂಥ ಮಾರ್ಕೆಟು, ಸೊ ನೋಡಿ ನಮಗಿದು ಝೋನ್ ಕ್ರಿಯೇಟ್ ಆಯಿತು. ಅದಾದ ಬಂದ ಮೇಲೆ ನಮಗೆ ರೀಟೆಸ್ಟ್ ಆಗಬೇಕಿತ್ತು. ಬೆಳಗಿನ ಝೋನ್ ಕ್ಲಿಯರ್ ಆಗಿ ರೀಟೆಸ್ಟ್. ಸೊ ರೀಟೆಸ್ಟ್ ಆದಾಗ ನಾವು ಇಲ್ಲಿ ಝೋನಲ್ಲಿ ಬೈ ಮಾಡ್ತೀವಿ 135. ಸೊ 135 ಬೈ ಮಾಡಿದ್ರೆ 20 ಪಾಯಿಂಟ್ಸ್ 155ವರೆಗೆ ಡನ್. ಸೊ ಮಧ್ಯಾಹ್ನನೂ 20 ಪಾಯಿಂಟ್ಸ್ ಡನ್. ಸೊ ಇಷ್ಟೇ ಇದ್ದಿದ್ದು ಟ್ರೇಡ್, ಇದೊಂದು ಟ್ರೇಡು, ಅದೊಂದು ಟ್ರೇಡು. ಮಾರ್ಕೆಟ್ ಎಷ್ಟೇ ಬಿದ್ದರೂ ನಮಗೆ ಸಿಗಬೇಕಾಗಿದ್ದು 20 20 ಪಾಯಿಂಟ್ಸ್, ಕರೆಕ್ಟ್ ಅಲ್ವಾ? ಆ 20 20 ಪಾಯಿಂಟ್ಸನ್ನು ನಾವು ಈಸಿಯಾಗಿ ಇಲ್ಲಿ ಬೈ ಮಾಡ್ಬೋದು, ಕರೆಕ್ಟಾ? ನೋಡಿ ಇಲ್ಲಿ ಎಷ್ಟು, ಸಾರಿ, ಸೊ ನಾವೀಗ ಏನು ಮಾಡಿದ್ವಿ, ಇದು ಆಚೆ ಈಚೆ ಆಯಿತಾ, ಓಕೆ ಇರಲಿ. ಅದೇ ನೋಡಿ ಝೋನನ್ನು ಕ್ಲಿಯರಾಗಿ ಅಲ್ಲಿಂದ ಬಂದು ರೀಟೆಸ್ಟ್ ಮಾಡಿಕೊಂಡು ಫಾಲ್ ಆಗಿ ಇದೇ ಝೋನಲ್ಲಿದ್ದು ಈ ಝೋನಿನ ಟಾಪಿಂದ ಅಂದರೆ ಬಾಡಿಯಿಂದನೇ ಅದನ್ನು ರೀಟೆಸ್ಟ್ ಮಾಡಿಕೊಂಡು ತಿರ್ಗಾ ಫಾಲ್ ಆಗಿ ನೆಕ್ಸ್ಟ್ ನಮ್ಮ ಲೈನ್ 557.30 ಅಲ್ಲಿಗೆ ಬಂದು ನಿಂತಿದೆ. ಇದು ಇವಾಗ ಹಾಕಿದ ಲೈನ್ ಅಲ್ಲ ಫ್ರೆಂಡ್ಸ್, ಬೆಳಿಗ್ಗೆನೇ ಹಾಕಿ ಕಳಿಸಿದ್ದೀವಿ. ಅದೇ ಲೈನ್ಸಲ್ಲಿ ಬಂದು ಅದು ನಿಂತಿರುವಂಥದ್ದು. ಅದು ನಮ್ಮ ಲೈನ್ಸಲ್ಲಿರುವಂಥ ಪವರ್. ಸೊ ನಿಮ್ಮ ಡೈರೆಕ್ಷನ್ ಕ್ಲಿಯರ್ ಇದ್ದರೆ ನೋಡಿ ಏನಾಗಿರುತ್ತೆ ಇವತ್ತು ಅಂತ ಹೇಳಿದ್ರೆ, ಗ್ಯಾಪ್ ಡೌನ್ ಆಯಿತು, ಹ್ಯೂಜ್ ಗ್ಯಾಪ್ ಡೌನ್. ಎಲ್ಲರ ಮೈಂಡ್ಸೆಟ್ಟಲ್ಲಿ ಏನಂದರೆ ಆ ಗ್ಯಾಪ್ ಡೌನ್ ಆಗಿದೆ, ಒಂದು ಫಾಲ್ ಆಗುತ್ತೆ. ಸೊ ಬೆಳಿಗ್ಗೆ ಏಕ್ದಮ್ ತೆಗಿತಿದ್ದಾಗೆ ಪುಟ್ ಪೊಸಿಷನ್ ಹಾಕ್ತಾರೆ. ಪುಟ್ ಪೊಸಿಷನ್ ಆಗ್ತಿದ್ದಂಗೆ ಒಂದು ಎರಡು ಕ್ಯಾಂಡಲೊಳಗೆ ಅವ್ರದ್ದೆಲ್ಲ ಸ್ಟಾಪ್ ಲಾಸ್ ಇಟ್ಟಾಯಿತು. ಆವಾಗ ಅವ್ರ ಮೈಂಡ್ಸೆಟ್ಟಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ, ಓಕೆ ಇವತ್ತು ಪುಟ್ಟಲ್ಲ, ಯಾಕಂದರೆ ಇಷ್ಟು ಫಾಲ್ ಆಗಿದೆ, ಸೊ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಮೇಲೋಗುತ್ತೆ ಅಂತ. ಸೊ ಅದು ಯಾವಾಗ ಇಲ್ಲಿ ಅದರದ್ದು ಬಾಡಿನಲ್ಲೇ ಇದು ಇಲ್ಲಿ ಸ್ಟಾಪ್ ಆಗಿ ಪಿನ್ ಬಾರ್ ಆಗಲಿಕ್ಕೆ ಶುರು ಆಯಿತು, ಇಲ್ಲಿ ಎಲ್ಲರೂ ಸಿ ಪೊಸಿಷನ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಸಿ ಪೊಸಿಷನ್ ಹಾಕಿದಾಗ ಅದನ್ನು ರಿವರ್ಸ್ ತೆಗೀತು. ಆವಾಗ ಏನು ಅಂದ್ಕೊಳ್ತಾರೆ, ಇದು 50% ಲೆವೆಲ್, ಇಲ್ಲಿಂದ ತಿರ್ಗಾ ಮತ್ತೆ ಹೋಗುತ್ತೆ ಅಂತ, ತಿರ್ಗಾ ಫಾಲ್, ತಿರ್ಗಾ ಇಲ್ಲಿಂದ ಹೋಗುತ್ತೆ, ಕಾಯ್ತಾ ಕೂತಿರ್ತಾರೆ. But full and full wrong direction. So ಈ ರಾಂಗ್ ಡೈರೆಕ್ಷನ್ ಅವರನ್ನು ಲಾಸ್ ಮಾಡಿರುತ್ತೆ. ಯಾಕೆಂದರೆ ಸಿ ಯಾವುದೇ ಕಾರಣಕ್ಕೂ ಮೂಮೆಂಟ್ ಕೊಡಲಿಲ್ಲ. ಸಿ ನೋಡ್ಬೋದು, ಯಾವುದೇ ಕಾರಣಕ್ಕೂ ಮೂಮೆಂಟ್ ಕೊಡಲಿಲ್ಲ, ಅದು ಡೌನ್ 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 ಬರಲಿಕ್ಕೆ ಶುರು ಆಯಿತು. ಯಾಕೆಂದರೆ ನೋಡಿ 1 ಅವರಲ್ಲಿ ಅದು ಇಲ್ಲಿಂದ ಪಿಕಪ್ ತಗೊಂಡಿದ್ದು, ಅಲ್ಲಿಂದ ಫಾಲ್ ಆಗೋಕ್ಕೆ ಶುರು ಮಾಡಿದ್ದು, ಫಾಲ್ ಫಾಲ್ ಫಾಲ್. ಸೊ ಎಲ್ಲೂ ಸಹ ಅದು ಹೋಗಲಿಲ್ಲ. ಇಲ್ಲಿವರೆಗೆ ಬಂದಾಗಲೂ ಎಲ್ಲರೂ ಕಾಯ್ತಿರ್ತಾರೆ, ಸ್ಟಾಪ್ ಲಾಸ್ ಇಟ್ಟಾಗಲಿಲ್ಲ, ಒಂದೇ ಸಲ ಸ್ಟಾಪ್ ಲಾಸ್ ಇಟ್ಟಾಗಿ ಕೆಳಗೆ ಬಂತು. ಸೊ ಇದು ಅವ್ರು ಮಾಡುವಂಥ ಕೆಲಸ. ನಾವು ಯಾವುದೇ ಕಾರಣಕ್ಕೂ ಡೈರೆಕ್ಷನ್ ತಪ್ಪಿ ಕೂತ್ಕೊಳ್ಳೋದಿಲ್ಲ, ನಾವು ಡೈರೆಕ್ಷನಲ್ಲೇ ಕೂತಿರ್ತೀವಿ. ನಾವಿವತ್ತು ಗ್ಯಾಪ್ ಡೌನ್ ಥಿಯರಿ ಪ್ರಕಾರ ನಮ್ಮದು ಡೈರೆಕ್ಷನ್ ಡೌನ್ವರ್ಡ್ಸೇ. ಯಾಕೆಂದರೆ ನಮ್ಮದು ಇಲ್ಲೊಂದು ಲೈನ್ ಇತ್ತು, ಈ ಲೈನ್ ದಾಟಿದ್ರೆ ಮಾತ್ರ ನಾವು ಸಿ ಕಡೆ ಗಮನ ಕೊಡೋದು. ಆ ಲೈನ್ ದಾಟಲಿಲ್ಲ, ಆ ಲೈನನ್ನೇ ರೀಟೆಸ್ಟ್ ಮಾಡ್ತು. ನೋಡ್ಬೋದು ಇಲ್ಲಿ ನೀವು ಆ ಬ್ಲ್ಯಾಕ್ ಲೈನನ್ನು ರೀಟೆಸ್ಟ್ ಮಾಡಿ ಫಾಲ್ ಆಗಿದೆ. ಆ ಫಾಲ್ ಆಗಿದ್ದು ಫುಲ್ ಆ್ಯಂಡ್ ಫುಲ್ ಒಳ್ಳೆ ಸ್ವಿಂಗ್ ಸಿಕ್ಕಿದೆ.
ಸೊ ಇದು ನಮ್ಮ ಕೋರ್ಸಲ್ಲಿರುವಂತಹ ಸ್ಟ್ರೆಂತ್ ಫ್ರೆಂಡ್ಸ್. ಸೊ ನೀವು ಈ ಕೋರ್ಸ್ ತಗೊಂಡ್ರೆ ನಿಮ್ಗೆ ಏನು ಸಿಗುತ್ತೆ ಅನ್ನೋದಕ್ಕಿಂತ ನೀವು ಡೈರೆಕ್ಷನ್ ತಿಳ್ಕೊಬೋದು. ಮೈನಾಗಿ ಡೈರೆಕ್ಷನ್ ಗೊತ್ತಾಗಿ ನೀವು ಆ ಡೈರೆಕ್ಷನಲ್ಲಿ ನೀವು ಒಂದು ಪೊಸಿಷನ್ ತಗೊಂಡು ಕೂತ್ಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಒಂದೊಂದು ಗ್ಯಾರಂಟಿ ಏನು ಲಾಸ್ ಇಲ್ಲ. ಯಾಕೆಂದರೆ ರೈಟ್ ಡೈರೆಕ್ಷನಲ್ಲಿ ಕೂತ್ರೆ ಲಾಸ್ ಜಾಸ್ತಿ ಆಗೋದಿಲ್ಲ. ಯಾಕೆಂದರೆ ಅದು ಮಾರ್ಕೆಟ್ ಸ್ವಲ್ಪ ಸ್ಲೋ ಆದರೂ ಸಹ ಮೂವ್ ಆಗುತ್ತೆ. ಪ್ರಾಫಿಟ್ ಬೇಕಿದ್ರೆ ಕಮ್ಮಿ ಆಗ್ಬೋದು, ಪ್ರಾಫಿಟ್ ಕಮ್ಮಿ ಆಗ್ಬೋದು, ಲಾಸ್ ಆಗೋದಿಲ್ಲ. ಆದರೂ ಸಹ ಲಾಸು ಸ್ಮಾಲ್ ಲಾಸ್ ಆಗುತ್ತೆ, ಯಾವುದೇ ಕಾರಣಕ್ಕೂ ದೊಡ್ಡ ಲಾಸ್ ಆಗೋದಿಲ್ಲ. ಸೊ ಈ ರೀತಿಯ ಒಂದು ಸೆಟಪ್ಪನ್ನು ಕಲಿಬೇಕಂತಿದ್ದರೆ ನೀವು ಬನ್ನಿ, ನಮ್ಮ ಕೋರ್ಸಿಗೆ ಜಾಯ್ನ್ ಆಗಿ. ನಿಮಗೆ ಪ್ರೀಮಿಯಂ ಗ್ರೂಪ್ಗೂ ಆ್ಯಡ್ ಮಾಡ್ತೀವಿ, ನಿಮಗೆ ಸಪೋರ್ಟಿವು ಕೊಡ್ತೀವಿ, ಅದರೊಟ್ಟಿಗೆ ನಿಮಗೆ ಇಂಡಿಪೆಂಡೆಂಟಾಗಿ ಟ್ರೇಡ್ ಮಾಡುವಂತಹ ಒಂದು ಧೈರ್ಯನೂ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you friends.